ಹಾಂ ಗೌಡ್ರೆ.
ನಮಸ್ಕಾರಪ್ಪ.
ಹಾಂ, ನಮಸ್ತೆ.
ಅದೇ ಈಗ ಎಂ ಬಿ ಪಾಟೀಲ್ರದ್ದು ಇದು ಕಳ್ಸಿದ್ರಿ, ಖರ್ಗೆಗೆ ಓಟ್ ಹಾಕಂತ ಹೇಳಿ.
ಹೌದು ರೀ, ಹೌದು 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 ಹೌದು.
ಹಾಂ ಹಾಂ ಅವ್ರು ರಾಧಾಕೃಷ್ಣಗ
ಹಾಂ ಹಾಂ.
ಅವರು ಬರೇ ಮುಸಲ್ರನ್ನ ನಂಬಿಟ್ಟಾರಪ್ಪ ಅವರು.
ಹೌದು ರೀ, ಹೌದು.
ನಮ್ಮ ಹಿಂದೂಗಳಂದ್ರೆ ಅಲರ್ಜಿ, ಲಿಂಗಾಯತ ವೀರಶೈವರು ಅಂದ್ರೆ ಅಲರ್ಜಿ.
ಹಾಂ ಹಾಂ ಹಾಂ.
ಹಿಂಗಾಗಿ ಸ್ವಲ್ಪ ಅದೆಲ್ಲ ನಮ್ದು ಶಕ್ತಿ ತೋರಿಸ್ಬೇಕ್ರಪ್ಪ. ಇಲ್ಲಾಂದ್ರೆ ನಮ್ಮ ಲಿಂಗಾಯತರು ಹಿಂದೂ ವೀರಶೈವರು ಉಳಿದಿಲ್ಲ, ಹಿಂದೂ ಧರ್ಮನೂ ಉಳಿದಿಲ್ಲ.
ನಿಜ ನಿಜ ರೀ.
ಅವರು ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲ ಹೇಳ್ಯಾರ ನೋಡ್ರಪ್ಪ, ಅವ್ರು ಇವತ್ತು ರೆಕಾರ್ಡ್ ಬಂದೈತಿ.
ಹ್ಞೂ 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 ಹ್ಞೂ.
ನಾವೆಲ್ಲ ಮನಿಯೊಳಗೆ ಹೊಕ್ಕು ಎಲ್ಲ ತಿಜೋರಿ ತಿಜೋರಿ ಕೀಲಿ ಮುರಿದು ಆ ಬಂಗಾರ ಎಲ್ಲ ಆಸ್ತಿ ತಗೊಂಡು ನಾವು ಯಾರು ಹೆಚ್ಚು ಮಕ್ಕಳನ್ನ ಹಡ್ದಾರ ಮುಸಲ್ರಿಗೆ ಹಂಚ್ತೀವಿ ಅಂತೇಳಿ ಓಪನ್ ಆಗಿ ಮಲ್ಲಿಕಾರ್ಜುನ್ ಖರ್ಗೆ ಹೇಳ.
ಹೌದು ಹೌದು. ಹೌದು. ಹಾಂ ಹಾಂ.
ಈ ಈ ರೀತಿ ಅವ್ರು ಬರೀ ಮುಸಲ್ರಿಗೆ ಸಪೋರ್ಟ್ ಮಾಡೋದಿದ್ರೆ ನಾವ್ಯಾಕೆ ಹಿಂದೂಗಳು ಬಿ ಜೆ ಪಿಗೆ ಸಪೋರ್ಟ್ ಮಾಡುವಂತ್ರಪ್ಪ.
ಹ್ಞೂ. ನಿಜ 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 ನಿಜ.
ಹ್ಞೂ ಇದೊಂದು ಬಹಳ ದೊಡ್ಡ ಅದ್ರಾಗ ದುರಂತ. ಪ್ರಿಯಾಂಕ್ ಖರ್ಗೆ ಅಂದ್ರೆ ಏನು ಬಾಯಿ, ಏನು ಯಾರ್ದು ಗೌರವ ಇಲ್ಲ, ಕಿಮ್ಮತ್ತಿಲ್ಲ ಯಾರಿಗೂ.
ಹೌದು ರೀ. ಹ್ಞೂ.
ಭಾಳ ವಾದ ವಿಧಾನಸೌಧದಾಗ ಹಂಗೆ ಮಾಡ್ತಾನ್ರಪ್ಪ ಸದನದಾಗು.
ಹಾಂ ಹಾಂ ಹಾಂ.
ಒಟ್ಟೆ ಯಾವಾಗಲೂ ಹಿಂದೂ ಧರ್ಮಕ್ಕೆ ಅವಮಾನ ಮಾಡೋದು, ವೀರಶೈವ ಲಿಂಗಾಯತರಿಗೆ ಅವಮಾನ ಮಾಡೋದು ಅವ್ರಿಗೊಂದು ಏನಾಗ್ಬಿಟ್ಟೈತ್ರಪ್ಪ ಅವ್ರು ಹೆಂಗಿದ್ರು ನಾವು ಆರ್ಸಿ ಬರ್ತೀವಿ ಅನ್ನೋದು ಬಂದ್ಬಿಟ್ಟೈತಿ.
ಹ್ಞೂ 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 ಹ್ಞೂ. ದುಡ್ಡು.
ಸಮಸ್ತ ಹಿಂದೂ ಸಮಾಜ ಒಂದು ಆಗಲಿಲ್ಲ ಅಂದ್ರೆ ನಮ್ಮ ದೇಶ ಉಳಿದಿಲ್ಲ, ನಮ್ಮ ಧರ್ಮನೂ ಉಳಿದಿಲ್ಲರಪ್ಪ, ನಮ್ಮ ಮನಿನೂ ಸುರಕ್ಷಿತ ಇಲ್ಲ ಈ ದೇಶನಾಗ.
ಹೌದು ರೀ, ಹೌದು ಹೌದು ಹೌದು. ಇಲ್ಲ, ಎಲ್ಲರೂ ಪರಿವರ್ತನೆ ಆಗ್ಯದ ರೀ ಈಗ.
ಎಲ್ಲ ಎಲ್ಲರಿಗೂ ಅದೇ ವಿನಂತಿ ಮಾಡ್ಕೋಬೇಕ್ರಪ್ಪ. ಈಗ ನಮ್ಮ ಧರ್ಮ, ನಮ್ಮ ದೇಶ, ನಮ್ಮ ಮನಿ, ಅದ್ರ ಸಲುವಾಗಿ ಮಾಡ್ರಪ್ಪ.
ಹೌದು ಹೌದು.
ಇಲ್ಲ ಅಂದ್ರೆ ಇವ್ರು ಮುಸ್ಲಿಮ್ರ ಕೈ ಕೊಟ್ಟು ಹೋಗ್ತಾರೆ ಇಡೀ ದೇಶನೇ. ಆಸ್ತಿ ಸಹಿತ ಅವರು ಕಾನೂನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟಾರಲ್ರಪ್ಪ ನಾವು ರಾಹುಲ್ ಗಾಂಧಿ.
ಹೌದು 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 ಹೌದು.
ಐವತ್ತೈದು ಪರ್ಸೆಂಟ್ ಪಿತ್ರಾರ್ಜಿತ ಟ್ಯಾಕ್ಸ್ ಅಂತ ಹೇಳಿ ಇಡೀ ಆಸ್ತಿ ಒಳಗೆ ಐವತ್ತೈದು ಪರ್ಸೆಂಟ್ ಅವ್ರಿಗೆ ಸರ್ಕಾರಕ್ಕೆ ಬಿಟ್ಟ ಮ್ಯಾಗನೇ ನಲ್ವತ್ತೈದು ಪರ್ಸೆಂಟ್ನಾಗ ನಮ್ಮ ವಾರಸುದಾರರು ಅದನ್ನು ಹಂಚ್ಕೋಬೇಕಂತ ಹೇಳಿ ಮಾಡೋರಪ್ಪ.
ಹಾಂ. ಹೌದು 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 ಹೌದು.
ಹಿಂಗಾದ್ರೆ ಎಷ್ಟು ಹೆಚ್ಚು ಮಕ್ಕಳನ್ನ ಹಿಡಿದಿರ್ತೀರ ಅವ್ರಿಗೆ ಹೆಚ್ಚು ಪಾಲ ಕೊಡ್ತೀವಿ ಓಪನ್ ಆಗಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಹೇಳ್ತಾನಂದ್ರ ಇದು ಭಾಳ ಭಾಳ ದೊಡ್ಡ ಭಯಾನಕ ಐತ್ರಪ್ಪ, ದುರಂತರಪ್ಪ.
ಹ್ಞೂ ಹ್ಞೂ ಹ್ಞೂ. ದುರಂತ.
ಇದು ಬರೀ ಕಲಬುರಗಿ ಲೋಕಸಭೆಗೆ ಅಲ್ರಪ್ಪ, ಇಡೀ ಎಲ್ಲ ದೇಶದಾಗಿರುವಂಥ ಎಲ್ಲ ಹಿಂದೂಗಳು ಒಂದಾಗಬೇಕು.
ದುರಂತ. ಹ್ಞೂ. ಹಾಂ.
ರಾಜ್ಯದಾಗ ಹದಿನಾಲ್ಕರಲ್ಲೂ ಎಲ್ಲ ಜನ ಇದನ್ನು ಭಾಳ ಗಂಭೀರವಾಗಿ ತಗೊಂಡು ಮನೆ ಬಿಟ್ಟು ಹೊರಗೆ ಬಂದು ಓಟ್ ಹಾಕುವಂಥ ನಾವು ಮಾಡ್ಬೇಕ್ರಪ್ಪ.
ಹಾಂ.
ಇಲ್ಲಾಂದ್ರೆ ಅವರು ಮುಸಲ್ಮಾನರು ಮುಂಜಾನೆ ಆರಕ್ಕೆ ಪಾಳೆ ಹಚ್ಚಿ ಎಲ್ಲ ವೋಟಿಂಗ್ ಎಪ್ಪತ್ತು ಎಂಬತ್ತು ತೊಂಬತ್ತು ಪರ್ಸೆಂಟ್ ಮಾಡ್ತಾರೆ ಅವ್ರು.
ಹೌದು. ಹ್ಞೂ
ಒಂದೊಂದು ನಾನು ಬಿಜಾಪುರದಾಗ ಒಂದು ಮುಸ್ಲಿಮ್ ಬೂತ್ ಐತಂದ್ರೆ ಉದಾಹರಣೆಗೆ ಒಂದು ಎಂಟುನೂರ ತೊಂಬತ್ತು ವೋಟಿಂಗ್ ಆಗೈತಂದ್ರೆ ಎಂಟುನೂರ ಎಂಬತ್ತೆಂಟು ಓಟ್ ಮುಸ್ಲಿಮ್ ಹಾಕಿರ್ತಾರಪ್ಪ ಅದು ಕಾಂಗ್ರೆಸ್ಗೆ.
ಹ್ಞೂ ಹಾಂ ಹಾಂ ಹಾಂ
ಒಂದು ಅಥವಾ ಎರಡು ಸುಮ್ ಜೆ ಡಿ ಎಸ್ ಅಂದ್ರೆ ಪೂರ್ತಿ ಬೂತ್ ಕ್ಯಾಪ್ಚರ್ ಆಗೈತೆ ಸಂಶಯ ಬರಬಾರ್ದು ಅಂತೇಳಿ ಒಂದು ಎರಡು ಮೂರು ಕಾಂಗ್ರೆಸ್ ಇದು ಏನು ಜೆ ಡಿ ಎಸ್ಗೆ ಅಥವಾ ಬಿ ಜೆ ಪಿಗೆ ಬಿಟ್ಟಿರ್ತಾರಪ್ಪ.
ಹ್ಞೂ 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 ಹ್ಞೂ
ಇಟ್ಟು ಭಯಾನಕ ವೋಟಿಂಗ್ ಮಾಡ್ತಾರೆ, ನಮ್ಮ ಮಂದಿ ಒಟ್ಟೇ ಹೊರಗೆ ಬರೋದು.
ಹೌದು ಹೌದು.
ಇದೇ ದುರಂತ ರೀ ದೇಶದ್ದು.
ಹಾಂ
ಅದಕ್ಕೆ ಎಲ್ಲ ಕಡೆ ಇದನ್ನೇ ಹೇಳ್ಬೇಕು ನೋಡ್ರಪ್ಪ, ಎಲ್ಲರಿಗೂ ಇದೇ ವಿನಂತಿ ಮಾಡಿಕೊಂಡು ಹೆಚ್ಚು ಹೆಚ್ಚು ಮತದಾರ ಬರಬೇಕು.
ಆಯ್ತು ರೀ, ಆಯ್ತು ಆಯ್ತು. ಹ್ಞೂ
ಬ್ಯಾಸಿಗೆ ಐತತ್ ಮನ್ಯಾಗ ಕುಂಡ್ರಬ್ಯಾಡ್ರಿ. ಮುಂಜಾನೆ ಆರೂವರೆಗೆ ಎದ್ದು ನಮ್ಮಲ್ಲಿ ಬಿಜಾಪುರನಾಗ ವಾಕಿಂಗ್ ಯಾರು ಹೋಗೋದಿಲ್ಲರಪ್ಪ.
ಹ್ಞೂ
ನಾಳೆ ಎಲ್ಲಾರು ಪೋಲಿಂಗ್ ಬೂತಿಗೆ ಬರ್ತಾರೆ, ಯಾರೂ ವಾಕಿಂಗ್ ಹೋಗೋದಿಲ್ಲ.
ಓ ಹೋ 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 ಹೋ
ಐದುವರೆ ಆರಕ್ಕೆ ಬಂದು ಪೋಲಿಂಗ್ ಬೂತ್ ಬಂದಿತ್ತು, ಅಲ್ಲಿ ಓಟ್ ಹಾಕಿ ಅಲ್ಲಿಂದ ವಾಕಿಂಗ್ ಹೋಗ್ತಾರೆ.
ಹಾಂ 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 ಹಾಗೆ ಆಗ್ಬೇಕು.
ನಮ್ಮಲ್ಲಿ ನಮ್ಮಲ್ಲಿ ಎರಡು ಎರಡು ಇಲೆಕ್ಷನ್ ನಮ್ಮ ಪದ್ಧತಿನೇ ಹೆಂಗೆ ಮಾಡಿಬಿಟ್ಟಾರೆ ಹಿಂದೂಗಳು.
ಹೌದು ಹೌದು.
ಮುಂಬೈದಾಗಿರಲಿ, ಕಲ್ಕತ್ತಾದಾಗಿರಲಿ, ದಿಲ್ಲಿ ಆಗಿರಲಿ, ಬೆಂಗಳೂರು ಇರಲಿ, ಪುಣೆ ಇರಲಿ, ಎಲ್ಲ ಕಡೆದು ಓಟ್ ಹಾಕ್ಲಿಕ್ಕೆ ಬಿಜಾಪುರ ಬರ್ತಾರಪ್ಪ.
ಹಾಂ ಹಾಂ ಹಾಂ
ಹಿಂಗಾಗೇ ನಮ್ಮ ಬಿಜಾಪುರ ಸುರಕ್ಷಿತ ಉಳ್ದೈತಪ್ಪ. ಅದಕ್ಕೆ ಎಲ್ಲರಿಗೆ ನಮ್ಮವ್ರು ಎದೆ ಹೇಳ್ಬೇಕ್ರಪ್ಪ, ಎಲ್ಲಾರು ಬರ್ಬೇಕು, ಓಟ್ ಹಾಕ್ಬೇಕಪ್ಪ.
ಹಾಂ ಆಯ್ತು ಆಯ್ತು. ಈ ಎಂ ಬಿ ಪಾಟೀಲ್ರು ಎಲ್ಲ ಸ್ವಾಮಿಗಳಿಗೆ ಫೋನ್ ಹಚ್ಚಿ ಮಾತಾಡಕತ್ತಾರೆ.
ಅವ್ರೇನೋ ಎಂ ಬಿ ಪಾಟೀಲ್ರಿಗೆ ಏನಾಗೈತ್ರಪ್ಪ, ಲಿಂಗಾಯತ ಧರ್ಮ ಪ್ರತ್ಯೇಕ ಮಾಡ್ತೀನಿ ಅಂತೇಳಿ ಅವ್ರೇನು ತಿಳ್ಕೊಂಡ್ರೆ ನಾನೇ ಲಿಂಗಾಯತ ಲೀಡರ್ ಆಗಿ ನಾನು ಅವ್ರಂಗೆ ಅವ್ರದ್ದು ಒಂದು ರೀತಿ ಅದೇನು ಬ ಬಸವಣ್ಣನ ಹಿಡ್ಕೊಂಡು ಬಸವಣ್ಣನ ಹಿಂಗೆ ಹೇಳ್ಯಾನ ಅವ್ರು ಇಲ್ಲಿ ಲಿಂಗಾಯತ ಧರ್ಮ ಬೇರೆ, ಹಿಂದೂ ಸನಾತನ ಧರ್ಮ ಬೇರೆ, ಒಟ್ಟು ವ್ಯವಸ್ಥಿತವಾಗಿ ನಮ್ಮ ಇದರಲ್ಲಿ ಹೊಡಿಲಕ್ಕೆ ಪ್ರಯತ್ನ ಮಾಡಿ ಅದು ಫೇಲ್ ಆದ್ರಪ್ಪ.
ಹ್ಞೂ ಹ್ಞೂ ಹೌದು. ಹ್ಞೂ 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 <laughs> ಹೌದು
ಅವಾಗೇ ಅದಕ್ಕೆ ಸರ್ಕಾರ ಹೋಯ್ತು ಹೋದ್ಸಲ.
ಹೌದು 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 ಹೌದು.
ಹ್ಞೂ ಅವ್ರು ಹೇಳಿರ್ತಾರೆ ಖರ್ಗೆ ಎಲ್ಲ ನೀ ಎಲ್ಲ ಲಿಂಗಾಯತರಿಗೆ ಫೋನ್ ಮಾಡಿ ಅಂತ ಹೇಳಿರ್ತಾರೆ.
ಹ್ಞೂ
ಖರ್ಗೆ ಅವ್ರು ಬಿಡ್ಯದಾಗ ಅದಾರ, ಹಿಂಗಾಗಿ ಅವ್ರು ಹೇಳೋರಿ. ಹಾಂ
ನಾ ಬಸವಣ್ಣನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನ್ಗೆ ಯಾರೂ ಹೇಳಿಲ್ಲ ಅಂತ ಹೇಳಿ ಅಂದರು.
ಹಾಂ ಬಸವಣ್ಣ ಬಸವಣ್ಣನು ಪಾಪ ಬಸವಣ್ಣ ಏನು ಪಾಪ ಇಂಥದ್ದು ಹೇಳ ಎಂತಪ್ಪ ಧರ್ಮ ಬಿಟ್ಟು ಏನು ಮಾಡ್ತೇನೆ ಬಸವಣ್ಣವ್ರು ಎಲ್ಲಿ ಹೇಳೇ ಇಲ್ಲಪ್ಪ.
ಹಾಂ <laughs> ಹಾಂ ಹೌದು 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 ಹೌದು.
ಹ್ಞೂ ಅದಕ್ಕೆ ಇದು ನಾವು ನೋಡ್ರಿ ಪರ ಖರ್ಗೆ ಅವರು ದಲಿತರಿಗೆ ಏನು ಬೇಕಾದ ಸಹಾಯ ಮಾಡಲಕ್ಕ ಅದು ಅದು ಧರ್ಮ ಐತಿ ಮಾಡ್ತಾರೆ.
ಹ್ಞೂ ಹೌದು.
ಈ ಮುಸುಲ್ರಿಗೆ ಸ ಎತ್ತಿ ಕಟ್ಟುವಂಥದ್ದು ಏನೈತಲ್ರಿ, ಇದು ಪೂರ್ತಿ ನಮ್ಮ ಎಲ್ಲ ಹಿಂದೂ ಧರ್ಮನೇ ನಾಶ ಮಾಡೋದೇ ಒಂದು ಪ್ಲ್ಯಾನ್ ವ್ಯವಸ್ಥಿತ.
ಹಾಂ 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 ಹೌದು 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 ಹೌದು.
ಅಲ್ರಪ್ಪರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಹಿತ ಹೇಳ್ಯಾರ ಅವ್ರ ಮುಸ್ಲಿಮರ ಬಗ್ಗೆ, ಇಸ್ಲಾಂದಲ್ಲಿ ಎಲ್ಲೂ ಸಹೋದರತ್ವ ಬಾ ಭಾವನೆನೇ ಇಲ್ಲ ಧರ್ಮದಾಗ.
ಹ್ಞೂ ಹ್ಞೂ ಹೌದು.
ಅವ್ರ ಧರ್ಮದವ್ರು ಮಾತ್ರ ಅಂತಂದ್ರ ತಿಳ್ಕೊತಾರ, ಉಳ್ಕಿದವ್ರಿಗೆ ಎಂದೂ ಅವ್ರ ಧರ್ಮದವ್ರು ತಿಳ್ಕೋದಿಲ್ಲ. ಅದಕ್ಕೆ ಅವ್ರು ಎಂದೂ ಅವ್ರ ಬಳಿ ರಾಷ್ಟ್ರ ಪ್ರೇಮ ಮಾತೃಭೂಮಿ ಅನ್ನೋಂಥದ್ದು ಇರುವುದೇ ಇಲ್ಲ. ಅವ್ರು ಬರೀ ನಿಷ್ಠೆ ಧರ್ಮಕ್ಕಾಗಿರ್ತದಂತ.
ಅಲ್ಲ, ಅವಾಗೇ ಕಳಿಸ್ಬಿಡು ಅಂತ ಹೇಳಿದ್ರಲ್ರಿ ಫಾರ್ಟಿ ಸೆವೆನ್ದಾಗೆ.
ಅವಾಗೇ ಅವರು ಪಾಕಿಸ್ತಾನ ಪಾಕಿಸ್ತಾನದಾಗ ಕ್ಲಿಯರ್ ಬರ್ದಾರಪ್ಪ.
ಹಾಂ.